ಎಲ್ಲರಿಗೂ ಶುಭೋದಯಗಳು. ಇಂದು ನಾವು ಭೂಕೈಲಾಸ ನಾಟಕವನ್ನು ಮಾಡುತ್ತಿದ್ದೇವೆ. ಮೊದಲು ಅದರ ಪೂರ್ವಕಥೆಯನ್ನು ತಿಳಿದುಕೊಳ್ಳೋಣ. ಪಾತ್ರಗಳ ಪರಿಚಯ. ರಾವಣ, ಕೈಕಸಾದೇವಿ, ಮಂಡೋದರಿ, ಶಿವ ಪಾರ್ವತಿಯರು. ಈಗ ಪ್ರಾರಂಭಿಸೋಣ. ನಮಗೆಲ್ಲ ರಾವಣ ಯಾರೆಂದು ಗೊತ್ತು. ಅವನ ತಾಯಿ ಕೈಕಸಾದೇವಿ. ಅವಳಿಗೆ ಒಂದು ಅಭ್ಯಾಸವಿತ್ತು. ಪ್ರತಿದಿನವೂ ಸಮುದ್ರಕ್ಕೆ ಹೋಗಿ ಅಲ್ಲಿನ ಮರಳಿನಿಂದ ಒಂದು ಶಿವಲಿಂಗವನ್ನು ನಿರ್ಮಾಣ ಮಾಡಿ ಅದಕ್ಕೆ ಪೂಜೆ ಮಾಡುತ್ತಿದ್ದಳು. ಆದರೆ ಒಂದು ದಿನ ದೊಡ್ಡ ಅಲೆಯೊಂದು ಬಂದು ಆ ಶಿವಲಿಂಗವನ್ನು ಕೊಚ್ಚಿಕೊಂಡು ಹೋಯಿತು. ಕೈಕಸಾದೇವಿ ಬೇಸರದಿಂದ ಅರಮನೆಗೆ ಹೋದಳು. ರಾವಣ ತನ್ನ ತಾಯಿಯನ್ನು ನೋಡಲು ಅವಳ ಕೊಠಡಿಗೆ ಹೋದಾಗ ಅವಳ ಕಣ್ಣೀರು ರಾವಣನ ಕಾಲಿನ ಮೇಲೆ ಬಿದ್ದಿತ್ತು. ರಾವಣ ಕೇಳಿದ, ಅಮ್ಮ, ನಿನ್ನ ಕಣ್ಣಲ್ಲಿ ಕಣ್ಣೀರ, ಇದಕ್ಕೆ ಕಾರಣ ಯಾರು ಹೇಳು ಎಂದು. ಆಗ ಕೈಕಸಾದೇವಿ ಹೇಳಿದಳು, ನಾನು ಪ್ರತಿದಿನದಂತೆ ಸಮುದ್ರಕ್ಕೆ ಹೋಗಿದ್ದೆ. ಅಲ್ಲಿ ನಿರ್ಮಾಣ ಮಾಡಿದ ಶಿವಲಿಂಗವನ್ನು ದೊಡ್ಡ ಅಲೆಯೊಂದು ಕೊಚ್ಚಿಕೊಂಡು ಹೋಯಿತೆಂದು. ಆಗ ರಾವಣ ಹೇಳಿದ, ಆ ಸಮುದ್ರ ರಾಜನಿಗೆ ಅಷ್ಟೊಂದು ಧೈರ್ಯವೇ? ಅವನನ್ನು ನಾನು ಕೊಂದು ಬಿಡುತ್ತೇನೆ ಎಂದು. ಆಗ ಕೈಕಸಾದೇವಿ ಹೇಳಿದಳು, ಬೇಡ ಬೇಡ ರಾವಣ, ಸಮುದ್ರ ರಾಜನದ್ದು ಏನೂ ತಪ್ಪಿಲ್ಲ, ನನ್ನ ಭಕ್ತಿಯಲ್ಲೇ ಏನೋ ಲೋಪ ಇರಬೇಕು ಎಂದಳು. ಆಗ ರಾವಣ, ಅಮ್ಮ, ನಿನ್ನ ಭಕ್ತಿಯಲ್ಲಿ ಲೋಪವೇ? ಸಾಧ್ಯವೇ ಇಲ್ಲ ಬಿಡು. ಆ ಮರಳಿನ ಲಿಂಗ ಹೋದರೇನಾಯ್ತು, ನಾನು ಶಿವನ ಆತ್ಮಲಿಂಗವನ್ನೇ ದರಗಿಳಿಸುತ್ತೇನೆ ಎಂದನು. ತಾಯಿಗೆ ನೀಡಿದ ವಚನದಂತೆ ಶಿವನ ಆತ್ಮಲಿಂಗವನ್ನು ದರಗಿಳಿಸಲು ತಪಸ್ಸು ಮಾಡಲು ಹೋದನು. ಅನೇಕ ವರ್ಷಗಳ ಘೋರ ತಪಸ್ಸು ಮಾಡಿದನು. ಆದರೂ ಶಿವ ಪ್ರತ್ಯಕ್ಷವಾಗಲೇ ಇಲ್ಲ. ನಂತರ ರಾವಣನು ತನ್ನ ತಲೆಗಳನ್ನು ಕಡೆದುಕೊಂಡು ಬಂದನು. ಆದರೂ ಶಿವ ಪ್ರತ್ಯಕ್ಷವಾಗಲೇ ಇಲ್ಲ. ಕೋಪದಿಂದ ರಾವಣನು ಕೈಲಾಸ ಪರ್ವತವನ್ನೇ ಎತ್ತಿಬಿಟ್ಟನು. ಆಗ ಶಿವ ಪಾರ್ವತಿಯರಿಬ್ಬರು ಪ್ರತ್ಯಕ್ಷರಾದರು. ಶಿವ ಕೇಳಿದನು, ರಾವಣ, ಏಕಿಷ್ಟು ಕೋಪಗೊಂಡಿರುವೆ, ನಿನಗೆ ಏನು ಬೇಕೆಂದು. ಅಷ್ಟು ಹೊತ್ತಿಗೆ ರಾವಣನಿಗೆ ತನ್ನ ತಾಯಿಗೆ ನೀಡಿದ ವಚನವು ಮರೆತು ಹೋಗಿತ್ತು. ಆಗ ರಾವಣ ಕೇಳಿದ, ಸ್ವಾಮಿ, ನಿನ್ನ ಪಕ್ಕದಲ್ಲಿರುವವರನ್ನು ನನ್ನ ಹಿಂದೆ ಕಳಿಸಿಕೊಡು ಎಂದು. ಅದಕ್ಕೆ ಶಿವ ಒಪ್ಪಿ, ಸರಿ ಕಳಿಸುತ್ತೇನೆ, ಆದರೆ ಒಂದು ಷರತ್ತು, ಯಾವುದೇ ಕಾರಣಕ್ಕೂ ನೀನು ಹಿಂದಿರುಗಿ ನೋಡಬಾರದು ಎಂದು ಹೇಳಿ ಶಿವ ಹೊರಟು ಹೋದನು. ರಾವಣನು ಆ ಮಾತನ್ನು ಕೇಳಿಸಿಕೊಂಡು ಮುಂದೆ ಹೋದನು. ರಾವಣನ ಹಿಂದೆ ಪಾರ್ವತಿಯು ಕಾಳಿಯ ರೂಪದಲ್ಲಿ ಹೋದಳು.
ಸ್ವಲ್ಪ ದೂರದ ನಂತರ ನಾರದರು ಪ್ರತ್ಯಕ್ಷರಾದರು. ನಾರದರು ರಾವಣನಿಗೆ ಕೇಳಿದರು, ಅಯ್ಯೋ ರಾವಣ, ನಿನಗೇನಾಯ್ತು? ನಿನ್ನ ಹಿಂದೆ ಯಾಕೆ ಒಂದು ಕ್ರೂರ ಹೆಂಗಸನ್ನು ಕರೆದುಕೊಂಡು ಹೋಗುತ್ತಿರುವೆ ಎಂದು. ಆಗ ರಾವಣನಿಗೆ ಆಶ್ಚರ್ಯವಾಯಿತು. ಅಯ್ಯೋ ಕ್ರೂರ ಹೆಂಗಸ ಎಂದು ಹಿಂದೆ ತಿರುಗಿ ನೋಡಿಯೇ ಬಿಟ್ಟನು. ಆಗ ಶಿವ ಪ್ರತ್ಯಕ್ಷನಾದನು ಮತ್ತು ಹೇಳಿದನು, ರಾವಣ, ನಿನಗೆ ನಾನು ಹೇಳಿದ್ದೆ ಹಿಂದೆ ತಿರುಗಿ ನೋಡಬಾರದೆಂದು, ಆದರೂ ನೀನು ಹಿಂದಿರುಗಿ ನೋಡಿದ್ದೀಯ. ಈಗ ನೀನು ಹುಡುಕುತ್ತಿರುವ ಹುಡುಗಿಯು ಪಾತಾಳ ಲೋಕದಿ ತಳ್ಳಿದ್ದಾಳೆ ಎಂದು ಹೇಳಿ ಶಿವ ಪಾರ್ವತಿಯರಿಬ್ಬರು ಹೊರಟು ಹೋದರು. ಶಿವ ಹೇಳಿದ ಹಾಗೆ ರಾವಣನು ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ಮಂಡೋದರಿ ಎಂಬುವಳನ್ನು ಮದುವೆಯಾದನು. ನಂತರ ಇಬ್ಬರು ಅರಮನೆಗೆ ಹೋದರು. ಅಲ್ಲಿ ಕೈಕಸಾದೇವಿಯು ಆಶ್ಚರ್ಯದಿಂದ ನೋಡುತ್ತಿದ್ದಳು ಮತ್ತು ಕೇಳಿದಳು, ರಾವಣ, ಏನು ಮಾಡಿದ್ದೀಯ ನೀನು? ನೀನು ಹೇಳಿದ್ದೇನು? ನೀನು ತಂದಿರುವುದೇನು? ಎಲ್ಲಿ ಶಿವನ ಆತ್ಮಲಿಂಗ ಎಂದು ಕೇಳಿದಳು. ಆಗ ರಾವಣನಿಗೆ ನೆನಪಾಯಿತು. ಹೇಳಿದನು, ಅಯ್ಯೋ ಅಮ್ಮ, ನಾನು ಮರೆತೇ ಬಿಟ್ಟಿದ್ದೆ. ಸರಿ ಬಿಡು, ಈಗ ನಾನು ಮತ್ತೊಮ್ಮೆ ತಪಸ್ಸು ಮಾಡಿ ಆ ಶಿವನ ಆತ್ಮಲಿಂಗವನ್ನು ಧರೆಗಿಳಿಸುತ್ತೇನೆ ಎಂದು ಹೇಳಿ ತಪಸ್ಸು ಮಾಡಲು ಹೋದನು. ಮತ್ತೊಮ್ಮೆ ಅನೇಕ ವರ್ಷಗಳ ಘೋರ ತಪಸ್ಸು ಮಾಡಿದನು. ಆದರೆ ಈ ಬಾರಿ ಶಿವ ಪಾರ್ವತಿಯರಿಬ್ಬರು ಪ್ರತ್ಯಕ್ಷರಾದರು. ಶಿವ ಕೇಳಿದನು, ಏನು ಬೇಕು ನಿನಗೆ ಎಂದು. ಆಗ ರಾವಣ ಹೇಳಿದನು, ಸ್ವಾಮಿ, ನಿಮ್ಮ ಆತ್ಮಲಿಂಗವನ್ನು ನನ್ನ ಕೈಗೊಪ್ಪಿಸಿ ಎಂದು. ಆಗ ಶಿವ ತನ್ನ ಆತ್ಮಲಿಂಗವನ್ನು ರಾವಣನ ಕೈಗೊಪ್ಪಿಸಿ ಹೇಳಿದನು, ಭಕ್ತ, ಯಾವುದೇ ಕಾರಣಕ್ಕೂ ಈ ಶಿವಲಿಂಗವನ್ನು ನೆಲದ ಮೇಲೆ ಇಡಬಾರದು, ಇಟ್ಟರೆ ಅದು ಮತ್ತೆ ಮೇಲೆ ಬರುವುದಿಲ್ಲ ಎಂದು ಹೇಳಿ ಶಿವ ಪಾರ್ವತಿಯರಿಬ್ಬರು ಹೊರಟು ಹೋದರು. ರಾವಣ ತನ್ನ ಕೈಯಲ್ಲಿ ಆ ಆತ್ಮಲಿಂಗವನ್ನು ಹಿಡಿದುಕೊಂಡು ಮುಂದೆ ಹೋದನು.
ಆಹಾ ಪಶುಪತಿ, ಇದೇನು ನಿನ್ನ ಲೀಲೆ? ಈ ತಾಣ ಅದೆಷ್ಟು ಸೊಗಸಾಗಿದೆ. ಚಿಲಿಪಿಲಿಗುಟ್ಟುವ ಪಕ್ಷಿಗಳ ಗುಂಪು, ತಣ್ಣನೆ ತೀಡಿ ಬರುವ ತಂಗಾಳಿ.
ಇಷ್ಟು ಹೊತ್ತಿಗೆ ಶಿವನು ತನ್ನ ಆತ್ಮಲಿಂಗವನ್ನು ರಾವಣನ ಕೈಗೆ ಒಪ್ಪಿಸಿದ ವಿಷಯ ಎಲ್ಲಾ ದೇವತೆಗಳಿಗೂ ತಿಳಿದು ಹೋಗಿತ್ತು. ಆಗ ಎಲ್ಲಾ ದೇವತೆಗಳು ವಿಷ್ಣುವಿನ ಬಳಿಗೆ ಹೋಗಿ ಸಹಾಯ ಕೇಳುವರು. ಆಗ ವಿಷ್ಣು ತನ್ನ ಕೈಯಲ್ಲಿದ್ದ ಚಕ್ರದಿಂದ ಅರ್ಧ ಸೂರ್ಯವನ್ನು ಮುಚ್ಚಿ ಸಂಜೆ ಆಗುವಂತೆ ಮಾಡುವನು. ನಂತರ ವಿಷ್ಣು ಗಣಪತಿಯ ಬಳಿಗೆ ಹೋಗಿ ಸಹಾಯ ಕೇಳುವನು.
ಪಶ್ಚಿಮ ಸಮುದ್ರದಲ್ಲಿ ಮುಳುಗುತ್ತಿರುವ ಸೂರ್ಯ. ಓ, ಸಂಧ್ಯಾಕಾಲ ಬರುತ್ತಿದೆ. ನನ್ನ ಅನುಷ್ಠಾನಕ್ಕೆ ಸಮಯ ಮೀರುವುದಲ್ಲ. ಏನು ಮಾಡಲಿ? ಈ ಆತ್ಮಲಿಂಗವನ್ನು ಯಾರ ಕೈಗೆ ಒಪ್ಪಿಸಲಿ? ಓ, ಒಟ್ಟು ಒಬ್ಬ ಇತ್ತಲೇ ಬರುತ್ತಿರುವವನು, ಅವನನ್ನೇ ಕರೆಯುವೆ. ಅಯ್ಯ ಕುಮಾರ, ಇತ್ತ ಬಾ.
ಏನಯ್ಯ, ನನ್ನನ್ನು ಏಕೆ ಕರೆದೆ?
ನಿನ್ನ ಹೆಸರೇನು ಪುಟ್ಟ?
ನನ್ನ ಹೆಸರು ಗಣಪ.
ನಿನ್ನ ತಂದೆ ತಾಯಿ ಯಾರು?
ತಂದೆ ಪರಮೇಶ್ವರ, ತಾಯಿ ಶಾಂಭವಿ.
ನನಗೊಂದು ಕೆಲಸ ಆಗಬೇಕಾಗಿದೆ, ಮಾಡಿಕೊಡುವೆಯಾ?
ನನ್ನಿಂದ ಆಗುವುದಾದರೆ ಮಾಡುತ್ತೇನೆ.
ನೋಡು ಗಣಪ, ನಾನು ಸಂಧ್ಯಾ ವಂದನೆ ಮಾಡಬೇಕಾಗಿದೆ. ನನ್ನ ಕೈಯಲ್ಲಿರುವ ಈ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವಂತಿಲ್ಲ. ನನ್ನ ಸಂಧ್ಯಾ ವಂದನೆ ಮುಗಿಯುವವರೆಗೂ ಇದನ್ನು ಹಿಡಿದುಕೊಂಡಿರುವೆಯಾ?
ಆಗಲಿ, ಇತ್ತ ಕೊಡು. ಅಯ್ಯೋ, ಇದು ಬಹಳ ಭಾರವಾಗಿದೆ, ನನ್ನಿಂದಾಗದು.
ಹೆದರಬೇಡ, ನನ್ನ ಜಪ ಮುಗಿಯುವವರೆಗೂ ಇದನ್ನು ಹಿಡಿದಿರು.
ಆದರೆ ಒಂದು ಮಾತು, ನನ್ನ ಕೈಯಲ್ಲಿ ಆಗದಿದ್ದರೆ ನಿನ್ನನ್ನು ಕರೆಯುತ್ತೇನೆ. 3 ಬಾರಿ ಕರೆದಾಗಲೂ ಬರದಿದ್ದರೆ ನೆಲದ ಮೇಲೆ ಇಟ್ಟು ಬಿಡುತ್ತೇನೆ.
ಬೇಡ ಬೇಡ, ಹಾಗೆ ಮಾಡಬೇಡ. ನಾನು ಆದಷ್ಟು ಬೇಗ ಬಂದು ಬಿಡುವೆ.
ನಾರಾಯಣ ನಾರಾಯಣ. ಸದ್ಯ ಶಿವನ ಆತ್ಮಲಿಂಗವನ್ನು ರಾವಣ ನಿನ್ನ ಕೈಗೊಪ್ಪಿಸಿದ್ದಾನೆ. ಆದಷ್ಟು ಬೇಗ ನೆಲದ ಮೇಲೆ ಇಟ್ಟುಬಿಡು.
ಅದು ಹೇಗೆ ಸಾಧ್ಯ ನಾರದರೆ? ಇದನ್ನು ಹಿಡಿದುಕೊಂಡಿರುತ್ತೇನೆಂದು ಮಾತು ಕೊಟ್ಟಿರುವೆ. ವಚನ ಭಂಗ ಮಾಡಲೇ?
ವಚನಭಂಗ ಮಾಡಬಾರದು. ಆದರೆ ನೀನೇ ಅವನೊಡನೆ ಹೇಳಿರುವಂತೆ 3 ಬಾರಿ ಕರೆದು ಕೆಳಗಿಡು.
ದೃಶ್ಯ 2, ಪಾತ್ರಗಳ ಪರಿಚಯ. ನಾರದ, ವಟು.
ಆಗಲಿ, ಹಾಗೆಯೇ ಮಾಡುತ್ತೇನೆ. ರಾವಣ,
ಅಂಬಾತನಯ, ಇನ್ನೊಮ್ಮೆ ಕೂಗಿಬಿಡು.
ರಾವಣ, ಭಾರ ತಡೆಯಲಾರೆ, ಬೇಗ ಬಾ.
ಗಣೇಶ, ಅಂತಿಮ ಕ್ಷಣ ಇದು. ನೀನು ನಮ್ಮನ್ನು ಹಾಲಿನಲ್ಲಾದರೂ ಹಾಕು, ನೀರಿನಲ್ಲಾದರೂ ಹಾಕು, ನಿನ್ನಿಷ್ಟ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ.
ಒಳ್ಳೆಯ ನಾರದರು, ಪಾಪ ಅವರಿಗೂ ಭಯ. ಈ ರಾವಣನ ಅರಮನೆ ಕಾಯುವುದು ಯಾರಿಗಾದರೂ ಕಷ್ಟವೇ. ಓ, ಅನುಷ್ಠಾನ ಮುಗಿಯುವಂತಿದೆ. ರಾವಣ, ಭಾರ ತಡೆಯಲಾರೆ, ನೀನು ಬರಲಿಲ್ಲ. ಇದೋ ಲಿಂಗವನ್ನು ಇಡುತ್ತಿದ್ದೇನೆ.
ಬಂದೆ ಬಂದೆ ಗಣಪ, ಹಿಡಬೇಡ ಹಿಡಬೇಡ. ಅಯ್ಯೋ, ಎಂತಹ ಅಚಾತುರ್ಯ ಮಾಡಿದೆ. ಘೋರ ತಪವನ್ನಾಚರಿಸಿ ಸಾಧಿಸಿದ ನನ್ನ ಎಲ್ಲ ಶ್ರಮ ವ್ಯರ್ಥವಾಯಿತು. ಮಾತೆಗೆ ಏನು ಹೇಳಲಿ?
ನಾರಾಯಣ ನಾರಾಯಣ. ಇದೇನು ಲಂಕೇಶ, ಅತುಲ ಪರಾಕ್ರಮಿಯಾದ ನೀನು ದುಃಖಿತನಾಗಿರುವೆ?
ನಾನು ಅತ್ಯಂತ ಪರಿಶ್ರಮದಿಂದ ಪಡೆದ ಶಿವನ ಆತ್ಮಲಿಂಗವನ್ನು ಈ ಪೋರ ನೆಲದ ಮೇಲೆ ಇಟ್ಟು ನನ್ನ ಆಸೆಯನ್ನು ಮಣ್ಣು ಮಾಡಿದ.
ಸಾವಧಾನ ರಾವಣೇಶ್ವರ, ಸಾವಧಾನ. ತಪ್ಪು ಮಾಡಿದವನು ನೀನು. ಇವನಾರು ಗೊತ್ತೇ?
ಯಾರಾದರೆ ನನಗೇನು?
ಆಗಲ್ಲ ಲಂಕೇಶ, ಇವನು ಶಿವಪಾರ್ವತಿಯರ ಮಗ, ಪ್ರಮಥ ಗಣಗಳಿ ಒಡೆಯ ಗಣಪತಿ.
ಗಣಪತಿಯೇ, ಇವನೇಕೆ ನನ್ನ ಕಾರ್ಯಕ್ಕೆ ತಡೆ ಹೊಡ್ಡಿದ?
ಯಾವುದೇ ಕಾರ್ಯ ಪ್ರಾರಂಭಿಸುವ ಮೊದಲು ಈತನನ್ನು ಪೂಜಿಸಬೇಕೆಂಬುದು ಶಿವಪಾರ್ವತಿಯರ ಆಜ್ಞೆ. ಪೂಜಿಸದಿದ್ದರೆ ಈತ ವಿಘ್ನಕಾರಿಯಾಗುತ್ತಾನೆ, ಕಾರ್ಯ ಫಲಿಸುವುದಿಲ್ಲ. ನೀನು ತಪವನ್ನು ಆಚರಿಸುವ ಮೊದಲು ಈತನನ್ನು ಪೂಜಿಸಲಿಲ್ಲ, ಅದಕ್ಕೆ ಹೀಗಾಯಿತು.
ಹೌದೇ? ಅಯ್ಯ ಗಣೇಶ, ಕ್ಷಮಿಸು ಸ್ವಾಮಿ, ಕ್ಷಮಿಸು.
ಶುಭಮಸ್ತು.
ದೃಶ್ಯ 3, ಪಾತ್ರಗಳ ಪರಿಚಯ. ರಾವಣ.
ಅಯ್ಯೋ, ಮಾತೆಯ ಆಸೆಯನ್ನು ತೀರಿಸಲಾಗಲಿಲ್ಲವಲ್ಲ. ಈ ಆತ್ಮಲಿಂಗವನ್ನು ಕಿತ್ತು ಒಯ್ಯಲೇಬೇಕು. ಓಂ ನಮಃ ಶಿವಾಯ.
ಕೀಳಲು ಪ್ರಯತ್ನಿಸುವನು. ಪ್ರತಿ ಬಾರಿಯೂ ಲಿಂಗದ ಒಂದು ಸಣ್ಣ ಭಾಗವು ರಾವಣನ ಕೈಗೆ ಬರತೊಡಗಿದವು. ಹೀಗೆ ಬಂದ ನಾಲ್ಕೂ ಭಾಗಗಳನ್ನು ನಾಲ್ಕು ದೆಸೆಗೆ ಬಿಸಾಡುವನು. ಕೊನೆಗೆ ದಣಿದ ರಾವಣ ಪ್ರಜ್ಞೆ ತಪ್ಪಿ ಬೀಳುವನು. ಶಿವಪಾರ್ವತಿಯರು ಪ್ರತ್ಯಕ್ಷರಾಗುವರು. ಭಕ್ತಗ್ರೇಸರ ರಾವಣ, ಎದ್ದೇಳು.
ಪ್ರಭೋ, ಪ್ರತ್ಯಕ್ಷನಾದೆಯ ಪರಮೇಶ್ವರ. ಎಂತಹ ವರದಯ ಪಾಲಿಸಿದೆ ದೇವ. ಈ ಆತ್ಮಲಿಂಗವನ್ನು ಕೊಟ್ಟಂತೆ ನಟಿಸಿ ಈ ಸಮುದ್ರ ತೀರದಲ್ಲಿ ನೆಲೆಯೂರುವಂತೆ ಮಾಡಿದೆ. ಈಗ ಮಾತೆ ಕೈಕಸಾದೇವಿಗೆ ಏನೆಂದು ಉತ್ತರ ನೀಡಲಿ?
ಲಂಕೇಶ, ಹತಾಶೆ ಕ್ರೋಧಗಳಿಗೆ ವಶನಾಗಬೇಡ. ನಿನ್ನ ತಪ್ಪುಗಳನ್ನು ತಿಳಿದು ತಿದ್ದಿಕೋ. ಮಾತೆಯ ಮಹದಾಸೆಯನ್ನು ಈಡೇರಿಸಲು ಬಂದ ನೀನು ಬೇಡಿರುವುದು ಏನನ್ನು? ವಿಶ್ವದ ಸಕಲ ಚರಾಚರಗಳ ಪ್ರಾಣ ಸ್ವರೂಪವಾದ ಈ ಜ್ಯೋತಿರ್ಲಿಂಗವನ್ನು. ಇದು ಸಕಲರಿಗೂ ಸೇರಿದ್ದು. ಮೂರು ಲೋಕಗಳನ್ನು ಗೆದ್ದಿರುವೆನೆಂಬ ಅಹಂಕಾರದಿಂದ ನಿನ್ನ ತಪ್ಪುಗಳನ್ನು ತಿಳಿದು ತಿದ್ದಿಕೋ. ನಿನ್ನ ಸ್ವಾರ್ಥಕ್ಕಾಗಿ ಈ ಆತ್ಮಲಿಂಗವನ್ನು ನಿನ್ನದಾಗಿಸಿಕೊಳ್ಳಲು ಹೊರಟೆ. ಆದರೆ ಅದು ತನ್ನ ಮಹಾಬಲದಿಂದ ನಿನ್ನನ್ನೇ ಗೆದ್ದಿತು. ಇನ್ನು ಮುಂದೆ ಮಹಾಬಲೇಶ್ವರ ಎಂಬ ಹೆಸರಿನಿಂದ ಈ ಪಶ್ಚಿಮ ಸಮುದ್ರ ತೀರದಲ್ಲಿ ನೆಲೆಸಿ ಭಕ್ತರಿಂದ ಪೂಜೆಗೊಳ್ಳಲಿ. ಹಾಗೆ ಈ ಸ್ಥಳವು ಗೋಕರ್ಣ ಎಂಬ ಹೆಸರಿನಿಂದ ಪ್ರಸಿದ್ಧಿಗೊಳ್ಳಲಿ. ಮಾತೆ ಕೈಕಸಾದೇವಿಗೆ ನೀನು ಶಿವನ ಆತ್ಮಲಿಂಗವನ್ನು ಧರೆಗಿಳಿಸುತ್ತೇನೆ ಎಂದು ನೀಡಿರುವ ವಚನವು ಕೈಗೂಡಿದಂತಾಯಿತು. ಚಿಂತಿಸಬೇಡ.
ಧನ್ಯೋಸ್ಮಿ ಮಹಾದೇವ, ಧನ್ಯೋಸ್ಮಿ.